ಚಿರತೆ ಬಂತು ಚಿರತೆ, ತುಮಕೂರಿನ ಜನ ಫುಲ್ ಟೆನ್ಷನ್.
ಅದೇ ಮಕ್ಕಳಿಗೆ ನಾವೇ ಟ್ವೆಂಟಿ ಫೋರ್ ಅವರ್ ಒಬ್ಬ ಕರ್ಕೊಂಬರ್ಬೇಕು.
ವಾಟ್ಸಪ್ ಸಂದೇಶಗಳಿಗೆ ಹೈರಾಣಾದ ನಗರದ ಮಂದಿ.
ಹದಿನೈದು ಇಪ್ಪತ್ತು ದಿವಸದಿಂದ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಎಲ್ರು.
ಎಸ್, ತುಮಕೂರು ನಗರದಲ್ಲಿ ಇಂಥದ್ದೊಂದು ಮೆಸೇಜ್ ವಾಟ್ಸಪ್ಗಳಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಸಿದ್ಧಗಂಗಾ ಮಠದ ಆವರಣದಲ್ಲಿ ಜೊತೆಗೆ ಸಪ್ತಗಿರಿ ಬಡಾವಣೆಯಲ್ಲಿ ಚಿರತೆಗಳು ಓಡಾಟ ಮಾಡಿರುವ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ವಾಟ್ಸಪ್ಗಳಲ್ಲಿ ಕಳಿಸಲಾಗ್ತಾ ಇದೆ. ಇದರಿಂದ ಅಕ್ಕಪಕ್ಕದ ಏರಿಯಾದವರು ಭಯದ ವಾತಾವರಣದಲ್ಲಿ ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ.
ಇಲ್ಲಿ ನಾಯಿಗಳು ತುಂಬ ಜಾಸ್ತಿ ಆಗಿದೆ. ಈಗ ಸಪ್ತಗಿರಿ ಬಡಾವಣೆಯಲ್ಲಿ, ಸಿದ್ಧಗಂಗೆ ಮಠದಲ್ಲಿ, ಗೋಕುಲದಲ್ಲಿ ಎಲ್ಲನೂ ಚಿರತೆ ಟ್ರೇಸ್ ಆಗಿದೆ ಅಂತ ಮಾತಾಡ್ತಾರೆ. ವಾಟ್ಸಪ್ಪಲ್ಲೆಲ್ಲ ಬಂದಿದೆ. ನಿನ್ನೆ ಕೂಡ ನಿನ್ನೆ ಜನಸ್ಪಂದನ ಕಾರ್ಯಕ್ರಮ ಇದ್ದಾಗ ಒಬ್ಬರು ಲೇಡಿ ಕಂಪ್ಲೇಂಟ್ ಮಾಡ್ತಾಯಿದ್ರು ಕಮಿಷನರ್ಗೆ ಕಮಿಷನರ್ಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು. ನರಿನೋ ಚಿರತೆನೋ ಬಂದಿಲ್ಲ, ಒಟ್ಟಲ್ಲಿ ಹೆಜ್ಜೆ ಗುರುತುಗಳಿದ್ದಾವೆ, ಇಲ್ಲೆಲ್ಲ ಬಂದಿದೆ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ, ಈ ಖಾಲಿ ಸೈಟ್ಗಳನ್ನ ಕ್ಲೀನ್ ಮಾಡೋರು ಯಾರೂ ಇಲ್ಲ. ಮುನ್ಸಿಪಾಲ್ಟಿನವ್ರು ಕ್ಲೀನ್ ಮಾಡಲ್ಲ, ಸೈಟ್ನವರು ಓನರ್ಗಳು ಬರೋದೇ ಇಲ್ಲ. ಒಂದೊಂದು ಹತ್ತು ಅಡಿ ಎತ್ತರ ಒಳಗೆ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಅದರೊಳಗೆ ಕಳ್ಳರು ಸೇರ್ಕೊಂಡ್ರು ಗೊತ್ತಾಗಲ್ಲ, ಏನೇ ಪ್ರಾಣಿ ಬಂದು ಸೇರ್ಕೊಂಡ್ರು ಗೊತ್ತಾಗಲ್ಲ. ಇಲ್ಲಿ ಜನ ಮೊದಲು ಪ ನಮ್ಮ ಪಾರ್ಕಿಗೆ ಸಿಕ್ಕಾಪಟ್ಟೆ ಜನ ಬರೋರು ಬೆಳಗ್ಗಿನ ಜಾವನೇ. ಈಗ ಐದು ಜನನೂ ಬರ್ತಾಯಿಲ್ಲ. ಎಲ್ಲ ಕೇಳಿದರೆ ಏನೋ ಚಿರತೆ ಬಂದಿದೆಯಂತೆ, ಚಿರತೆ ಬಂದಿದೆಯಂತೆ ಅಂದ ಬರೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ ಆರು ಗಂಟೆ ಮೇಲೆ ಇಲ್ಲಿ ಜನನೇ ಓಡಾಡಲ್ಲ. ಆರು ಗಂಟೆ ಏಳು ಗಂಟೆಗೆ ಆಗಲೇ ಬಾಗ್ಲಾಕೊಂಡೆಲ್ಲ ಒಳಗಡೆಗೆ ಇರ್ತಾರೆ. ಈಗ ಕತ್ಲು ಬೇರೆ ಬೇಗ ಆಗ್ತದೆ. ಹಾಗಾಗಿ ಎಲ್ಲ ಜನಗಳು ಆರು ಗಂಟೆಗೆ ಬಾಗ್ಲಾಕೊಂಡು ಎಲ್ಲ ಮನೆ ಒಳಗಿರ್ತಾರೆ. ಓಡಾಡೋದೇ ಜನ ಕಮ್ಮಿ ಆಗಿಬಿಟ್ಟಿದೆ. ಈಗ ಹದಿನೈದು ಇಪ್ಪತ್ತು ದಿವಸದಿಂದ ಈ ಪ್ರಾಬ್ಲಮ್ ಆಗಿದೆ. ಯಾವಾಗ ಮಠದಲ್ಲಿ ಚಿರತೆ ಬಂದಿದ್ದು ಎಲ್ಲ ಕಡೆ ವಾಟ್ಸಾಪಲ್ಲಿ ಹರಿದೋಯ್ತು, ಇಲ್ಲಿ ಸಿದ್ದರಾ ಸಾರಿ ಸಪ್ತಗಿರಿ ಬಡಾವಣೆಯಲ್ಲಿ ಗೋಕುಲದಲ್ಲಿ ಏನೋ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ವಾಟ್ಸಾಪ್ ಬಂತು. ಆವಾಗಲಿಂದ ಜನ ಹೊರಗಡೆ ಬರೋದೇ ಬಿಟ್ಬಿಟ್ಟಿದೆ.
ವಾಟ್ಸಪ್ ಮೆಸೇಜ್ ಹರಿದಾಡೋಕೆ ಶುರುವಾಗಿ ಇಪ್ಪತ್ತು ದಿನಗಳೇ ಆಗಿದ್ದು, ಗೋಕುಲ ಬಡಾವಣೆ, ಸಿದ್ದರಾಮೇಶ್ವರ ಬಡಾವಣೆ, ಮಂಜುನಾಥ ನಗರದ ಜನ ಬೆಳಗ್ಗಿನ ಜಾವ ಹಾಗೆ ಸಂಜೆ ವಾಕ್ ಬರೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಇದಲ್ಲದೆ ಮಕ್ಕಳನ್ನ ಸಂಜೆ ಆರು ಗಂಟೆ ನಂತರ ಆಚೆ ಕಳಿಸದಂತೆ ನಿಗಾವಹಿಸುತ್ತಿದ್ದಾರೆ. ಒಂದ್ ರೀತಿಯಾಗಿ ಹೇಳಬೇಕು ಅಂದ್ರೆ ಈ ಏರಿಯಾಗಳಲ್ಲಿ ಬೆಳಗ್ಗೆ ಮತ್ತು ಸಂಜೆ ಒನ್ ಫೋರ್ಟಿ ಸೆಕ್ಷನ್ ಜಾರಿಯಾದ ವಾತಾವರಣ ಸೃಷ್ಟಿಯಾಗಿದೆ.
ಹೌದು, ಎಲ್ಲ ಹೆಂಗ್ ಬೆಳ್ದಿದ್ದಾವೆ ನೋಡ್ರಿ.
ನೋಡಿ ಆಗಲ್ಲಿ ಹೆಂಗ್ ಬೆಳೆದಿದೆ. ಮೊನ್ನೆ ಎಲ್ಲ ಇಲ್ಲಿ ಕ್ಲೀನ್ ಮಾಡ್ಸಿದ್ದಾರೆ.
ಭಯ ಆಗುತ್ತೆ, ನೈಟ್ ಟೈಮಲ್ಲಿ ಭಯ ಆಗುತ್ತೆ.
ಅದೇ ಮಕ್ ಮಕ್ಕಳಿಗೆ ನಾವೇ ಟ್ವೆಂಟಿ ಫೋರ್ ಅವರ್ ಒಬ್ಬ ಕರ್ಕೊಂಬರ್ಬೇಕು, ಬ ಕರ್ಕೊಂಡು ಬರ್ಬೇಕು ನಾವು. ನೈಟ್ ಟೈಮ್ ಬರ್ತಾರೆ ಮಕ್ಕಳು.
ಹೋಗ್ತಿದ್ವಿ, ವಾಕ್ ಹೋಗೋಕ್ಕೂ ಆಗಲ್ಲ, ಏನೂ ಇಲ್ಲ, ಭಯ ಆಗಿಬಿಟ್ಟಿದೆ. ನಾವೆಲ್ಲೂ ಹೊರ್ಗಡೆ ಹೋಗೋದೇ ಇಲ್ಲ ರಾತ್ರಿ ಆಯಿತು ಅಂತಂದರೆ.
ಚಿರತೆಗಳು ಓಡಾಟ ನಡೆಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟು ವೈರಲ್ ಆಗ್ತಿದ್ರೂ ಅಧಿಕಾರಿಗಳು ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವ ರೀತಿ ಇದ್ದಾರೆ. ಬಡಾವಣೆಯ ಖಾಲಿ ಸೈಟ್ಗಳಲ್ಲಿ ಬೆಳೆದು ನಿಂತಿರುವ ಪೊದೆಗಳಲ್ಲಿ ಎಂತಹ ದೊಡ್ಡ ಪ್ರಾಣಿ ಬಂದು ಅಡಗಿ ಕೂತರೂ ಗೊತ್ತಾಗಲ್ಲ. ಇದರಿಂದ ನಮಗೆ ಭಯದ ಆತಂಕ ಸೃಷ್ಟಿಯಾಗಿದೆ. ಖಾಲಿ ನಿವೇಶನಗಳಲ್ಲಿ ಬೆಳೆದು ನಿಂತಿರುವ ಕಳೆಗಳನ್ನ ಕ್ಲೀನ್ ಮಾಡಿಸದೆ, ನಿವೇಶನ ಮಾಲೀಕರಿಗೆ ಯಾವುದೇ ನೋಟಿಸ್ ಕೂಡ ಕೊಡದೆ ಪಾಲಿಕೆ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸವೇ ಸರಿ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಹೋಗ್ತಾ ಇಲ್ಲ ನಾವು. ಹಿಂಗೆಲ್ಲ ಬೆಳೆದ ಗಿಡಗಳೆಲ್ಲ ಸಾ ಖಾಲಿ ಸೈಟಲ್ಲೆಲ್ಲ ಬೆಳೆದು ನಿಂತಿದ್ದಾವೆ. ನಮಗೆ ಭಾಳ ಭಯ ಆಗುತ್ತೆ ಓಡಾಡೋದಕ್ಕೆ, ಹೊರಗಡೆ ಬರೋದಕ್ಕೆ ಭಯ, ಮಕ್ಳುಗಳನ್ನ ಆಚೆ ಕಳ್ಸೋಕೆ ಭಯ. ಇದು ವಾಟ್ಸಪ್ ಬರ್ತಾ ಇದ್ದಾವಲ್ಲ, ಈ ಸಪ್ತಗಿರಿ ಬಡಾವಣೆಯಲ್ಲಿದೆ, ಮತ್ತು ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ಕ್ಯಾಸಂದ್ರ ಅಲ್ಲಿ ಓಡಾಡ್ತಿರೋದೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ನಮಗೆ. ಈ ನಾಯಿಗಳು ತುಂಬ ಇರೋದ್ರಿಂದ ನಮಗೆ ಓಡಾಡ ನಾಯಿ ಇರೋದ್ರಿಂದ ನಾವು ಹೊರಗಡೆ ಬರೋದಕ್ಕೂ ಭಯ. ರಾತ್ರಿ ಎಲ್ಲ ಬೊಗಳ್ತಿರ್ತವೆ, ಅಳ್ತಿರ್ತವೆ. ಆದ್ರಿಂದ ನಮಗೆ ಹೊರಗಡೆ ಬರೋಕ್ಕೂ ಇದಾಗ್ತಿದೆ. ಹದಿನೈದು ಇಪ್ಪತ್ತು ದಿವಸದಿಂದ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಎಲ್ರೂ. ಹ್ಞೂ ಕಳಿಸ್ತಾ ಇದ್ದಾರೆ. ಬರ್ತಾ ಇಲ್ಲ. ನಾವು ಒಳ ವಾಕ್ ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ನಾವು ಪಾರ್ಕಿಗೆ ವಾಕ್ ಹೋಗ್ತಿದ್ವಿ, ಅಲ್ಲಿಗೆ ಹೋಗೋಕ್ಕೂ ಭಯ ಆಗ್ಬಿಟ್ಟಿದೆ ನಮ್ಗೆ ಇವಾಗ.
ಇನ್ನು ನಗರದ ಪ್ರಮುಖ ಏರಿಯಾಗಳಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಕೂಡ ಹೆಚ್ಚುತ್ತಲೇ ಇದೆ. ಚಿರತೆಗಳಿಗೆ ಬೀದಿ ನಾಯಿಗಳು ಅತ್ಯಂತ ಪ್ರಿಯವಾದ ಆಹಾರ. ಹೀಗಾಗಿ ಚಿರತೆಗಳ ಓಡಾಟ ಕೂಡ ಜಾಸ್ತಿ ಆಗ್ತಿದೆ. ಅಧಿಕಾರಿಗಳು ಇಂತಹ ಏರಿಯಾಗಳಿಗೆ ಭೇಟಿ ಕೊಟ್ಟು ಜನರಿಗೆ ಶುರುವಾಗಿರುವ ಆತಂಕವನ್ನ ದೂರ ಮಾಡಬೇಕು, ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತ ಹಿರಿಯ ನಾಗರಿಕರೊಬ್ಬರು ಒತ್ತಾಯಿಸಿದ್ದಾರೆ. ಒಟ್ಟಾರೆ ವಾಟ್ಸಪ್ ಸಂದೇಶಗಳಿಂದ ಏರಿಯಾದಿಂದ ಏರಿಯಾಗೆ ಜನಗಳಿಗೆ ಚಿರತೆಯ ಆತಂಕ ಜಾಸ್ತಿ ಆಗ್ತಲೇ ಇದೆ. ಇದರಿಂದ ಮನೆಯಿಂದ ಆಚೆ ಬರದೆ ಜನ ಹೈರಾಣಾಗಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಜನಗಳಿಗೆ ಸ್ಪಷ್ಟನೆ ನೀಡಬೇಕು ಅನ್ನೋದೇ ಪ್ರಜಾಶಕ್ತಿ ಟಿವಿಯ ಕಳಕಳಿ. ಕ್ಯಾಮರಾಮ್ಯಾನ್ ಸಂಜಯ್ ಜೊತೆ ಗಜೇಂದ್ರ, praja shakthi TV, Tumakuru.